ತೀರ್ಮಾನವನ್ನ ಒಪ್ಪಲೇಬೇಕು, ಯಾಕೆ ಹಿನ್ನಡೆ ಆಗಿದೆ ಅಂತ ತಿಳಿದುಕೊಳ್ತೀನಿ. ಬಿಹಾರ ಫಲಿತಾಂಶದ ಬಗ್ಗೆ CM Siddaramaiah ಹೇಳಿಕೆ ಕೊಟ್ಟಿದ್ದಾರೆ. ಎನ್ಡಿಎಗೆ ಇಷ್ಟು ಮುನ್ನಡೆ ಹೇಗ್ ಬಂತು ಅಂತ ತಿಳಿದುಕೊಳ್ತೀನಿ. ಬಿಹಾರದಲ್ಲಿ ಜನರ ತೀರ್ಮಾನ ಒಪ್ಕೊಳ್ಳೇಬೇಕಾಗತ್ತೆ. ಯಾಕೆ ಹಿನ್ನಡೆ ಆಯ್ತು ಎಂಜಿಬಿಗೆ ಅದ್ರ ಬಗ್ಗೆನೂ ತಿಳ್ಕೊಳ್ತೀನಿ. ಎನ್ಡಿಎಗೆ ಇಷ್ಟು ಬಹುಮತ ಸಿಕ್ಕಿದಾದ್ರೂ ಹೇಗೆ ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ತೀನಿ. ರಾಹುಲ್ ಗಾಂಧಿ ವೋಟ್ ಚೋರಿ ವಿಚಾರ ಪ್ರಸ್ತಾಪಕ್ಕೂ ಸಂಬಂಧಪಟ್ಟಂತೆ ವೋಟ್ ಚೋರಿ ಮಾಡಿದ್ದಾರಲ್ಲ ಅಂತೇಳಿ ಸಿಎಂ Siddaramaiah ನವರು ಇಲ್ಲೂ ಕೂಡ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಒಟ್ನಲ್ಲಿ ಜನರು ಕೊಟ್ಟಿರುವಂತ ತೀರ್ಮಾನವನ್ನ ಒಪ್ಕೊಳ್ಳೇಬೇಕು. ಆದ್ರೆ ಎಂಜಿಬಿಗೆ ಹಿನ್ನಡೆ ಆಗಿದ್ದು ಹೇಗೆ, ಮತ್ತೆ ಎನ್ಡಿಎ ಇಷ್ಟು ಮಟ್ಟಕ್ಕೆ ಮುನ್ನಡೆಯನ್ನ ಕಾಯ್ದುಕೊಂಡು ಗೆಲುವಿನತ್ತ ಹೋಗ್ತಾ ಇರೋದು ಹೇಗೆ, ಅದ್ರ ಬಗ್ಗೆ ಕೂಡ ನಾನು ತಿಳ್ಕೊಳ್ತೀನಿ ಅಂತ ಸಿಎಂ Siddaramaiah ನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ನನಗೆ ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೇನೆ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶ?
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು OBC ಅಲ್ವಾ?
But Congress main agenda OBC ಮುನ್ನಡೆ ಇರ್ತಾರೆ.
ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ. ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ. ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ. ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ NDA ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ನನಗೆ ಗೊತ್ತಿಲ್ಲ. ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೇನೆ.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶ?
ಗೊತ್ತಿಲ್ಲ. ಈಗ ನಿತೀಶ್.
ನಿಶ್ಚಿತವಾಗಲೂ ನಾವು ಅದೇ ರೀತಿ ಜನರ ತೀರ್ಪನ್ನು ಸ್ವೀಕಾರವನ್ನು ಮಾಡಲೇಬೇಕು, ಮಾಡ್ತೀವಿ. ಅದಕ್ಕೆ ಅದ್ರ ಬಗ್ಗೆ ನಮ್ಮ ಹಿರಿಯರು ಏನೇನು ನಿರ್ಧಾರ ತೊಗೊಂತಾರೆ ಅದ್ರ ಪಕ್ಷ ಸಂಘಟನೆ ವಿಚಾರದೊಳಗೆ ಮತ್ತೊಂದು ವಿಚಾರದೊಳಗೆ ನಾವು ನೋಡ್ತೀವಿ. ಅದ್ರ ಜೊತೆಗೆ ನಿಶ್ಚಿತವಾಗಲೂ ಓಟ್ ಚೋರಿ ಮಾಡಲಾರ್ದ ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ಹೇಳ್ತೇವೆ ಅದೆಲ್ಲ ಡೀಟೇಲ್ ನೋಡಿ ನಂತರ
ನಿಶ್ಚಿತವಾಗಲೂ ನಾವು ಅದೇ ರೀತಿ ಜನರ ತೀರ್ಪನ್ನು ಸ್ವೀಕಾರವನ್ನು ಮಾಡಲೇಬೇಕು, ಮಾಡ್ತೀವಿ. ಅದಕ್ಕೆ ಅದ್ರ ಬಗ್ಗೆ.
ವಿಚಾರ ಮಾಡುವಂಥ ಸಂದರ್ಭದಲ್ಲಿ ಮತ್ತು ನಮ್ಮ ಪಕ್ಷದ ಒಳಗಿನಲ್ಲಿರ್ತಕ್ಕಂಥ ಅಬ್ಸರ್ವರ್ಸ್ ಪ್ರಕಾರ ನಮಗೆ ಜನರ ಸ್ಪಂದನ ನಮ್ಮ ಪಕ್ಷದ ಯುನೈಟೆಡ್ ಪಕ್ಷದ ಪರವಾಗಿ ಇದೆ ಅಂತ ಹೇಳಿ ಮಾತುಗಳನ್ನು ಹೇಳ್ತಾ ಬಂದಿದ್ದರು. ಇವತ್ತು ರಿಸಲ್ಟ್ ಏನು ಬರ್ತದೆ, ನಾವು ಸಾಯಂಕಾಲ ಫುಲ್ ರಿಸಲ್ಟ್ ಬಂದ ಮೇಲೆ ನಿಮಗೆ ಪೂರ್ತಿ ವಿವರ ಹೇಳ್ಬೋದಾಗಿತ್ತು. ಯಾಕಂದರೆ ಕೆಲವೊಂದು ಕಾಂಗ್ರೆಸ್ ಪಕ್ಷದಿರ್ಬೋದು, ನಮ್ಮದು RJDದಿರ್ಬೋದು, ಕಾಯಂ.